ನಿಮಗೆಲ್ಲ ಗೊತ್ತಿರೋ ವಿಚಾರ. ನಾನು ವಫಾಲತ್ ಮಾ ವಫ್ ಅದಾಲತ್ ಮಾಡೋಕ್ಕೆ ಕಾರಣ ಏನಂದರೆ, ನಾನು ಉಮಾಶ್ರೀ ಅವ್ರು ಮಾತಾಡಿದ್ದಾರೆ, ನಮ್ಮ ಹರಿಪ್ರಸಾದ್ ಸಾಹೇಬರು ಮಾತಾಡಿದ್ದಾರೆ, ನಸೀರ್ ಸಾಹೇಬರು ಮಾತಾಡಿದ್ದಾರೆ, ನಾನು ರಿಪೀಟ್ ಮಾಡೋಕ್ಕೆ ಹೋಗಲ್ಲ. ಟೋಟಲ್ ವಫ್ ಆಸ್ತಿ ಇರೋದು ಟೋಟಲ್ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ವಫ್ ಆಸ್ತಿ ಇರೋದು. ಈ ವಫ್ ಆಸ್ತಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಯಾವ ಸರ್ಕಾರ ಕೊಟ್ಟಿಲ್ಲ. ಇದು ಇದು ಯಾರೋ ದಾನಿಗಳು ದಾನ ಮಾಡಿ, ಭಾಳಷ್ಟು ಜನಗಳ ತಲೆಯಲ್ಲಿ ಏನಿದೆ ಅಂದರೆ ಈ ವಫ್ ಆಸ್ತಿಯನ್ನು ಸರ್ಕಾರ ಕೊಟ್ಟಿದೆಯಾ ಅಂತ ಭಾಳ ಜನಗಳು ತಲೆಯಲ್ಲಿದೆ. ಈ ವಫ್ ಆಸ್ತಿ ಒಂದು ಇಂಚು ನಮ್ಮ ಜಾಗ ವಫ್ ಆಸ್ತಿಯಲ್ಲಿ ಸರ್ಕಾರ ಕೊಟ್ಟಿಲ್ಲ. ಈ ದಾನಿಗಳು ದಾನ ಮಾಡಿರೋದು, ಈ ದಾನಿಗಳು ದಾನ ಮಾಡಿರೋದು ಜಾಗ. ಅದರಲ್ಲಿ ಟೋಟಲ್ ನಲ್ವತ್ತೇಳು ಸಾವಿರ ಎಕರೆ ಇದರಲ್ಲಿ ಹೋಗ್ತದೆ. ಲ್ಯಾಂಡ್ ಇಮಾಮ್ ಅಬಾಲಿಷನ್ ಲ್ಯಾಂಡಲ್ಲಿ ಹೋಗ್ತದೆ, ಲ್ಯಾಂಡ್ ರಿಫಾರ್ಮಲ್ಲಿ ಹೋಗ್ತದೆ. ಆಮೇಲೆ ಗ ಸರ್ಕಾರ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಪ್ರೈವೇಟ್ ಪ ಪಬ್ಲಿಕ್ ಪರ್ಪಸ್ ಗೊತ್ತ ಮಾಡ್ಕೊಂಡು ನಮ್ಮ ತಾವು ಉಳ್ಕೊಳ್ಳೋದು ಇಪ್ಪತ್ತು ಸಾವಿರದ ಮುನ್ನೂರು ಚಿಲ್ಲರೆ ಎಕರೆ ಉಳ್ಕೊಂಡದೆ. ನಾನು ವಫ್ ಅದಾಲತ್ ಮಾ ವಫ್ ಅದಾಲತ್ ಮಾಡೋಕ್ಕೆ ಕಾರಣ ಏನಂದರೆ, ಈ ಹದಿನೇಳು ಸಾವಿರ ಎಕರೆ ಏನು ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಇದೆ ಅಲ್ಲ, ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ದಯಮಾಡಿ ಕೇಳಬೇಕಿದು. ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಏನು ಮಾಡ್ಕೊಂಡಿದ್ದಾರೆ ಅವ್ರನ್ನ ಬಿಡಿಸಿ ವಫು ವಾಪಸ್ ತೊಗೊಳಕ್ಕೆ ಯಾವ ರೈತರ ಜಾಗ ಇಲ್ಲ, ಯಾವ ದೇವಸ್ಥಾನ ಜಾಗ ಇಲ್ಲ, ತಗೊಳ್ಳೋ ನಮ್ಮ ಹಿನ್ನೆಲೆ ಇಲ್ಲ. ಇದು ಪದ್ಧತಿ. ಈ ನೋಟಿಸ್ ಕೊಡೋದು ಪದ್ಧತಿಗಳು ಇವತ್ತಿಂದ ಅಲ್ಲ ಮನೆ ಸಭಾಪತಿಗಳೇ, ಭಾಳ ವರ್ಷದಿಂದ ಬರ್ಕೊಂಡು ಬರ್ತಾ ಇರೋದು, ಇವತ್ತಿಂದಲ್ಲ. ಸ್ವಾತಂತ್ರ್ಯ ಯಾವಾಗಿಂದ ಬಂತು? ನೈನ್ಟೀನ್ ಫಿಫ್ಟಿ ಟೂ ಇಂದನೇ ಆ ಪದ್ಧತಿ ಬರ್ತಾ ಇದೆ. ಆವತ್ತಿಂದ ನೋಟಿಸ್ಗಳು ಎಲ್ಲ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರಲ್ಲೂ ಕೊಟ್ಟಿದ್ದಾರೆ, ಬಿ ಜೆ ಪಿ ಸರ್ಕಾರಲ್ಲೂ ಕೊಟ್ಟಿದ್ದಾರೆ, ಜೆ ಡಿ ಎಸ್ ಸರ್ಕಾರಲ್ಲೂ ಕೊಟ್ಟಿದ್ದಾರೆ. ನಾನು ಸಣ್ಣ ತಮಗೆ ಒಂದು ಮಾಹಿತಿಯನ್ನು ಕೊಡೋಕ್ಕೆ ಬಯಸ್ತಾ ಇದ್ದೀನಿ. ಈಗ ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಎಂಟಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟು ಹದಿಮೂರವರೆಗೂ ಬಿ ಜೆ ಪಿ ಸರ್ಕಾರ ಇತ್ತು. ಅವರು ಸಾವಿರದ ನೂರು ನೋಟಿಸ್ ಕೊಟ್ಟು ಖಾತಾಗಳು ಮಾಡಿದ್ದಾರೆ. ಎಷ್ಟು? ಸಾವಿರದ ಎಂಟಿಂದ ಹಿಡ್ಕೊಂಡು ಸಾವಿರದ ಹದಿಮೂರವರೆಗೂ ಖಾತಾಗಳು ಮಾಡಿದ್ದಾರೆ. ಅದಾದಮೇಲೆ ಸಾವಿರದ ಹತ್ತೊಂಬತ್ತಿಂದ ಹಿಡ್ಕೊಂಡು ಎರಡು ಸಾವಿರದ ಇಪ್ಪತ್ತವರೆಗೂ ನಾಲ್ಕು ಸಾವಿರದ ಐನೂರ ಅರವತ್ತಾರು ನೋಟಿಸ್ಗಳು ಸರ್ವ್ ಮಾಡಿ ಖಾತಾಗಳು ಮಾಡಿದ್ದೀರಾ, ಖಾತಾಗಳು ಮಾಡಿದ್ದಾರೆ. ಅದ್ರಲ್ಲಿ ಕಾಂಗ್ರೆಸ್ಸು ಎರಡು ಸಾವಿರದ ಹದಿಮೂರಿಂದ ಹಿಡ್ಕೊಂಡು ಎರಡು ಸಾವಿರದ ಹದಿನೆಂಟು ನಾನು ಹೇಳ್ತೀನಿ, ಎ ಮೂರು ಸಾವಿರದ ಇನ್ನೂರ ಎಂಬತ್ತಾರು ಖಾತಾಗಳು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ನಮ್ಮ ಸರ್ಕಾರ ಈ ಮೊನ್ನೆ ಬಂದಾದಮೇಲೆ, ನಾನು ಮಂತ್ರಿ ಆದಮೇಲೆ ವಫ್ ಅದಾಲತ್ ಅಂತ ತಾವೇನು ಹೇಳ್ತೀರಲ್ಲ, ಟೋಟಲ್ ನಮ್ಮ ಸರ್ಕಾರ ಬಂದಾದಮೇಲೆ ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ಏಳ್ನೂರ ಅರವತ್ತೇಳು ನೋಟಿಸ್ ಸರ್ವ್ ಮಾಡಿರೋದು ನಾವು. ಯಾರು ನೋಟಿಸ್ ಸರ್ವ್ ಮಾಡ್ತೀವಿ? ಯಾರು ನಾನು ನೋಟಿಸ್ ಸರ್ವ್ ಮಾಡೋಕ್ಕಾಗಲ್ಲ, ವಕ್ಫ್ ಬೋರ್ಡ್ ನೋಟಿಸ್ ಸರ್ವ್ ಮಾಡೋಕ್ಕಾಗಲ್ಲ. ನೋಟಿಸ್ ಯಾರು ಸರ್ವ್ ಮಾಡ್ತಾರೆ? ಹಿಂದಿನ ಸರ್ಕಾರದಲ್ಲಿ ನೋಟಿಸ್ ಕೊಟ್ಟಿರ್ತಾರೆ ನೋಡಿ, ನಾನು ಹೇಳ್ದೆ ಇಲ್ಲ, ಬಿ ಜೆ ಪಿ ಸರ್ಕಾರದಲ್ಲಿ ಐದು ಸಾವಿರದ ಆರುನೂರ ಅರವತ್ತೇಳು ನೋಟಿಸ್ಗಳು ಕೊಟ್ಟಿದ್ದರು. ಕಾಂಗ್ರೆಸ್ ಸರ್ಕಾರದಲ್ಲಿ ಮೂರು ಸಾವಿರದ ಇನ್ನೂರ ಎಂಬತ್ತಾರು ನೋಟಿಸ್ ಕೊಟ್ಟು ಖಾತಾ ಮಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೆ ರಿವ್ಯೂ ಮಾಡಿ ವಫ್ ಅದಾಲತ್ ಏನಕ್ಕೆ ಮಾಡಿದೆ ನಾನು? ಇದಕ್ಕಂತ ಮಾಡಿಬಿಟ್ಟು ನಾನೇನು ಮಾಡಿದೆ, ವಫ್ ಅದಾಲತ್ ನಾನು ಮಾಡಿಲ್ಲ, ಇವರು ನಾನು ನಾನು ಮಾಡಿ ವಫ್ ಅದಾಲತ್ ಬರೀ ಖಾತಾ ಮಾಡೋಕ್ಕಿಲ್ಲ, ಎನ್ಕ್ರೋಚ್ಮೆಂಟ್ ತೆಗಿಯೋಕ್ಕಿಲ್ಲ. ಸ್ವಲ್ಪ ನಮ್ಮ ಸಮಸ್ಯೆ ಮುತುವಲ್ಲಿಗಳದ್ದು ಸಮಸ್ಯೆ ಇರ್ತದೆ ಮನೆ ಅಧ್ಯಕ್ಷ. ಆ ಹಿನ್ನೆಲೆಯಲ್ಲಿ ವಫ್ ಅದಾಲತ್ ಮಾಡಿ ಆಮೇಲೆ ನೆಕ್ಸ್ಟ್ ಡೇ ಡಿ ಸಿಗಳದ್ದು ಮೀಟಿಂಗ್ ಮಾಡ್ತೀವಿ. ಮೊದಲೇ ಇಲ್ಲಿಂದ ಶುರು ಮಾಡಿದೆ ನಾನು. ಇದು ಶುರು ಆಗಿದೆ ಮೊದಲೇ ಆಗಿ ಬೀದರಿಂದ ಚಾಲನೆ ಕೊಟ್ಟೆ, ಏನೂ ಗೊಂದಲ ಇಲ್ಲ. ಬೀದರಿಂದ ಧಾರವಾಡಲ್ಲಿ ಮಾಡಿದೆ, ಏನೂ ಗೊಂದಲ ಇಲ್ಲ. ಹಾವೇರಿಯಲ್ಲಿ ಮಾಡಿದೆ, ಏನೂ ಗೊಂದಲ ಇಲ್ಲ. ಗದಗಲ್ಲಿ ಮಾಡಿದೆ, ಏನೂ ಗೊಂದಲ ಇಲ್ಲ. ಗ ಗುಲ್ಬರ್ಗಲ್ಲಿ ಮಾಡಿದೆ, ಏನು ಗೊಂದಲ ಇಲ್ಲ. ಆಮೇಲೆ ಯಾದಗಿರಿಯಲ್ಲಿ ಮಾಡಿದೆ, ಏನು ಗೊಂದಲ. ಗೊಂದಲ ಎಲ್ಲಿಂದ ಸೃಷ್ಟಿಯಾಯಿತು? ಬಿಜಾಪುರಿಂದ ಗೊಂದಲ ಸೃಷ್ಟಿ ಮಾಡಿದ್ರು. ಬಿಜಾಪುರಲ್ಲಿ ನಮ್ಮ ವಕ್ಫ್ ಅದಾಲತ್ ಮಾಡುವಾಗ ಯಾರ್ಯಾರು ಬಂದಿದ್ರು? ವಕ್ಫ್ ಅದಾಲತ್ ಮಾಡುವಾಗ ಮೂರು ಜನ ಎಮ್ ಎಲ್ ಎಗಳು ಬಂದಿದ್ರು. ಅಪ್ಪಾಜಿಗೌಡ ಬಂದಿದ್ದ, ಅಶೋಕ್ ಅವ್ರು ಬಂದಿದ್ರು, ಪಾಟೀಲ್ ಅವ್ರು ಬಂದಿದ್ರು. ಆಮೇಲೆ ನೆಕ್ಸ್ಟ್ ಡೇ ನಾವು ಡಿ ಸಿಗಳು ಮೀಟಿಂಗ್ ಮಾಡಿದ್ವಿ. ಡಿ ಸಿಗಳು ಮೀಟಿಂಗ್ ಮಾಡುವಾಗ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಚೆ ಹೋಗಿದ್ರು, ಅಮೇರಿಕಾ ಫಾರಿನೆಲ್ಲ ಟೂರ್ ಹೋಗಿದ್ರು, ಅವ್ರು ಬರೋಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ನಮ್ಮ ಶಿವಾನಂದ ಪಾಟೀಲ್ ಅವರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವರು ಆ ಸಭೆದಲ್ಲಿದ್ದರು. ಅವರು ಸಭೆದಲ್ಲಿದ್ದರು ತಾನೆ. ಅದಕ್ಕೆ ನಾವು ಡಿ ಸಿಗಳು ಮೀಟಿಂಗ್ ಮಾಡುವಾಗ ನಾವು local M L A, any party, no party, ಯಾರನ್ನ ಪಾರ್ಟಿ ಇರಲಿ, ಲೋಕಲ್ ಡಿ ಸಿ ಅಲ್ಲಿ ಮಾಡುವಾಗ ಎಲ್ಲರಿಗೂ ಆಹ್ವಾನ ಕೊಡ್ತೀವಿ ನಾವು. ಆಹ್ವಾನ ಕೊಡುವಾಗ ಮೊನ್ನೆ ಯತ್ನಾಳ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ದು ನಾವು. ಯತ್ನಾಳ್ ಅವ್ರು ಬರ್ಬೋದ ಬರ್ಬೋದಾಗಿತ್ತು. ಹೌದಪ್ಪ, ಅನಾಹುತ ಆಗ್ಬಿಡ್ತಾ ಇದೆ, ಏನೋ ಆಗ್ಬಿಡ್ತಾ ಇದೆ ಅದಲ್ಲಿ, ಅವತ್ತು ಬರ್ಬೇಕು. ಅದು ರೈತರ ಬಗ್ಗೆ ಕಾಳಜಿ ಇದ್ದು ನಾವು ಅನಾಹುತ ಮಾಡೋಕೆ ಹೊರಟಿದ್ರೆ ಅಲ್ಲಿ ಮೀಟಿಂಗ್ ಬರಬೇಕಾಗಿತ್ತು, ಅಲ್ಲೇ ಅಡ್ಡಪಡಿಸ್ಬೋದಾಗಿತ್ತು. ಇದೇನೋ ತಪ್ಪು ನಡೀತಾ ಇದೆ, ನೀವು ಮಾಡ್ತಾರ ಸರಿ ಇಲ್ಲ ಅಂತ ಅಡ್ಡಪಡಿಸ್ಬೇಕಾಗಿತ್ತು. ಇದು ಯಾವಾಗ ಮಾಡ್ತಾರೆ? ನಾವು ವಫ ಡಿ ಸಿಗಳು ಮೀಟಿಂಗ್ ಆಗಿ ಮೂರು ದಿನ ಆದಮೇಲೆ ಒಂದು ಪ್ರತಿಭಟನೆ ಮಾಡ್ತಾರೆ. ಏನಂತ? ಈ ರೈತರ ಆಸ್ತಿ ಎಲ್ಲ ವಫ್ಗೆ ಮಾಡ್ತಾವ್ರೆ, ವಫ್ಗೆ ಮಾಡಿಬಿಟ್ಟವ್ರೆ ಅಂತ. ಯಾವುದೋ ಒಂದು ಗೋಯಿನಹಳ್ಳಿ ಅಂತ ಯಾವುದೋ ಊರು, ಅವರು ಪೇಪರಲ್ಲೆಲ್ಲ ಟಿ ವಿಯಲ್ಲೆಲ್ಲ ಬಂದಿದೆ, ಸಾವಿರದ ಇನ್ನೂರು ಎಕರೆ ರೈತರ ಆಸ್ತಿ ವಫ್ಗೆ ಬರ್ಕೊಳ್ಳೋ ಕೊಟ್ಟಿದ್ದಾರೆ. ಮೊನ್ನೆ ಡಿ ಸಿ ಅವರು ಹೇಳಿಕೆ ಕೊಟ್ಟರು, ಯಾವುದು ಆ ಥರ ಸಾವಿರದ ಆರುನೂರು ಎಕರೆ ಯಾವುದು ಇಲ್ಲ, ಇರೋದೇ ವಫ್ ಆಸ್ತಿಯಲ್ಲಿ ಹನ್ನೊಂದು ಎಕರೆ ಇರೋದು, ಇದು ಯಾವುದು ಸಾವಿರದ ಇನ್ನೂರು ಎಕರೆ ಇಲ್ಲ ಅಂತ, ಸಾವಿರದ ಇನ್ನೂರು ಎಕರೆ ಇಲ್ಲ ಅಂತ. ಏನಿಗೆ ಇದು ಈಗ ಅದಕ್ಕಿಂತ ಮುಂಚೆ ಏನಕ್ಕೆ ಗೊಂದಲಾಗಿಲ್ಲ. ಅದಾದಮೇಲೆ ನಾನು ಧಾರವಾಡಲ್ಲಿ ಮಾಡಿದೆ. ನಮ್ಮ ಇವರು ಬೆಲ್ಲದವರು ಬೆಲ್ಲದವರು ಇದ್ರು ಡಿ ಸಿ ಮೀಟಿಂಗಲ್ಲಿ. ಬೆಲ್ಲದವ್ರು ಕೇಳಿ ಹೆಂಗಾಯ್ತಂತ, ನಾವು ಯಾರಿಗೂ ಡಿ ಸಿ ಅಧಿಕಾರಿಗಳಿಗೆ ಯಾರನ್ನ ಸರ್ಕಾರ ಇರಲಿ, ಯಾರು ಮಂತ್ರಿ ಇದ್ಕೊಂಡು ಸೂಚನೆ ಕೊಡೋಕ್ಕಾಗಲ್ಲ. ನಾಯಕರ ಆಸ್ತಿ ನನ್ ಮಾಡಿಬಿಡು, ಪೂಜಾ ಅವರವ್ರ ಆಸ್ತಿ ನನ್ ಮಾಡಿಬಿಡು, ತಿಪ್ಪೇಸ್ವಾಮಿ ಅವ್ರವ್ರ ಆಸ್ತಿ ನನ್ ಮಾಡಿಬಿಡು, ಬೋ ಇವ್ರದ್ದು ಬ ಬೋಸರಾಜ್ ಅವ್ರ ಆಸ್ತಿ ಮಾಡೋಕ್ಕೆ ಸಾಧ್ಯನಾ? ಯಾರ್ದನ ಯಾರ ಆಸ್ತಿ ತಗೊಳಕ್ಕೆ ಸಾಧ್ಯನಾ ಹೇಳಿ, ನೀವು ಹೇಳಿ ಒಂದು ನಿಮಿಷ. ಯಾರ್ದನ ಆಸ್ತಿ ಯಾರನ್ನ ತಗೊಳಕ್ಕೆ ಸಾಧ್ಯನಾ? ಅದಕ್ಕಂತ ಕಾನೂನು ಇಲ್ವಾ? ಕಾನೂನು ಇಲ್ವಾ? ಈಗ ನಾನು ಹೇಳ್ದಂಗೆ ನಿಮ್ಮ ಕಾಲದಲ್ಲೇ ನೋಟಿಸ್ಗಳು ಹೋಯ್ತು. ಹೆಚ್ಚಿನ ನೋಟಿಸ್ ಯಾರ ಕಾಲದಲ್ಲಿ ಹೋಗಿರೋದು? ಬಿ ಜೆ ಪಿ ಕಾಲದಲ್ಲಿ ಅಂತಾನೆ. ನಾನು ಪದ್ಧತಿ ಶುರು ಮಾಡ್ದೆ, ಅದು ನಾನು ಶುರು ಮಾಡಿದ ಪದ್ಧತಿನ ನಾರಾಯಣ ಸ್ವಾಮಿ ಅವರೇ ತಾವು ಹೇಳ್ಬೇಕಾಗ್ತದೆ. ನಾನು ಪದ್ಧತಿ ಮಾಡಿದ ಆವತ್ತಿಂದ ಬರ್ತಾ ಇರೋದು, ಹಿಂದಿನಿಂದ ಅರವತ್ತೆಪ್ಪತ್ತು ವರ್ಷದಿಂದ ಈ ಪದ್ಧತಿ ಬರ್ಕೊಂಡು ಹೋಗ್ತದೆ. ನಾನು ಉದಾಹರಣೆ ಕೊಟ್ಟಿದ್ದು ಹತ್ತು ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಎಂಟಿಂದ ಇಟ್ಕೊಂಡು ಎರಡು ಸಾವಿರದ ಹದಿಮೂರವರೆಗೂ ಬಿ ಜೆ ಪಿ ಸರ್ಕಾರ ಇತ್ತು, ಎರಡು ಸಾವಿರದ ಹತ್ತೊಂಬತ್ತು ಹಿಡ್ಕೊಂಡು ಇಪ್ಪತ್ತ್ಮೂರವರೆಗೂ ಬಿ ಜೆ ಪಿ ಸರ್ಕಾರ ಇತ್ತು. ಅವ್ರ ಅವಧಿಯಲ್ಲಿ ಏನಾಯ್ತು? ಅದಕ್ಕಿಂತ ಮುಂಚೆ ಜನತಾ ಜನತಾದಳ ಸರ್ಕಾರ ಇತ್ತು, ಎರಡು ಮೂರು ಬಾರಿ ಜನತಾದಳ ಸರ್ಕಾರ ಇತ್ತು. ರಾಮಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದರು, ಬಸವರಾಜ ಬೊಮ್ಮಾಯಿ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿದ್ದರು, ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದರು. ಆ ಟೈಮಲ್ಲೆಲ್ಲ ಪದ್ಧತಿ ಅದು.
ಒಂದ್ ನಿಮಿಷ ಈಲ್ಡ್ ಆಗ್ತಾರೆ.
ನಾನು ಒಂದು ನಿಮಿಷ, ನಾನು ಕಂಪ್ಲೀಟ್ ಆಮೇಲೆ ಹೇಳ್ಕೊಳ್ಳಿ ನೀವು ಪ್ಲೀಸ್, ನಾನು ಬರ್ತೀನಿ, ನಾನು ಒಂದೊಂದಾಗಿ ಹೇಳ್ತೀನಿ.
ಆಮೇಲೆ ಹೇಳ, ಈ ಕಡೆ ಮಾತಾಡಿ.
ಆ ಟೈಮಿಂದ ಇದು ಪದ್ಧತಿ ಮಾಡ್ಕೊಂಡು ಬಂದಿದ್ದು. ಆಮೇಲೆ ಯಾವುದನ್ನ ದೇವಸ್ಥಾನದು ದೇವಸ್ಥಾನ ಈಗ ಉದಾಹರಣೆ ವಕ್ಫ್ ಬೋರ್ಡಲ್ಲಿ ದೇವಸ್ಥಾನ ಭಾಳ ಹಿಂದೆ ಕಟ್ಬಿಟ್ಟಿದ್ದಾರೆ. ಈಗ ತಗೊಳಕ್ಕೆ ಸಾಧ್ಯನಾ ಸನ್ಮಾನ್ಯ ಅಧ್ಯಕ್ಷರೇ? ನಾವು ತಗೊಳ್ಳಲ್ಲ, ಯಾವ ಕಾರಣಕ್ಕೂ ತಗೊಳ್ಳಲ್ಲ. ನಿಮ್ಮಂಗೆ ನಾವಿಲ್ಲ. ಎಲ್ಲೋ ಮಸೀದಿ ಯಾವುದೋ ಹಿಂದಿನ ಇನ್ನೂರು ವರ್ಷದಲ್ಲಿ ಅದು ಹಿಂದೂರು ಶಿವಲಿಂಗ ಶಿವಲಿಂಗ ಇತ್ತು, ಅದು ಮಸೀದಿ ಕಟ್ಬಿಟ್ಟವ್ರು ಅಂತ ನೀವುಗಳು ಕ್ಲೈಮ್ ಮಾಡ್ತೀರ. ನಾವು ಮಾಡಕ್ಕೆ ಹೋಗಲ್ಲ, ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ ನಾನು, ಮಂತ್ರಿಯಾಗಿ ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಹಂಗೆ ದೇವಸ್ಥಾನ ಏನಾರ ಒಬ್ಬ ಜಾಗದಲ್ಲಿ ಕಟ್ಟಿದ್ರು ನಾವು ಅದಕ್ಕೆ ಮುಟ್ಟಕ್ಕೆ ಹೋಗಲ್ಲ, ಮುಟ್ಟಕ್ಕೆ ಹೋಗಲ್ಲ, ನಾವು ಬಿಡಲ್ಲ ರೀ.
ಮುಟ್ಲಿಕ್ಕೆ ಬಿಡಲ್ಲ.
ಅಲ್ಲ, ಎರಡ್ ಎರಡ್ ಸಾವಿರ ಎರಡ್ ಸಾವಿರ ಮಸೀದಿ ಕಟ್ಟಿದ್ದೀರಾ, ದೇವಸ್ಥಾನ ಹೊಡೆದು.
ನೀವೇನು ಮಾಡೋದು? ನಾವು ಬಿಡಲ್ಲ, ನಾವು ಬಿಡಲ್ಲ ರೀ. ನೀವೇನು ಮಾಡ್ತೀರ? ಕೂತ್ಕೊಳ್ರಿ. ನೀವೆಲ್ಲ ರಾಜಕೀಯ ಮಾಡೋಕ್ಕೆ ಭಾಷಣ ಮಾಡಬೇಡಿ, ಬೈ ಹಾರ್ಟ್ ಮಾಡ್ರಿ. ಏನಾರು ಮಾಡಂಗಿದ್ರೆ ಹೃದಯದಿಂದ ಮಾಡ್ರಿ,
ಎರಡ್ ಸಾವಿರ ಮಸೀದಿ ಎರಡ್ ಸಾವಿರ ಮಸೀದಿ ಕಟ್ಟಿದ್ದೀರಾ,
ಏ
ಹೃದಯದಿಂದ ಮಾಡ್ರಿ.
ದೇವಸ್ಥಾನ ಹೊಡೆದು.
ಹಾಂ, ನಾವು ಯಾವುದು ಆ ಥರ ಮುಟ್ಟಕ್ಕೆ ಹೋಗಲ್ಲ.
ಕುತ್ಕೊಂಡು ಮಾತಾಡಬಾರ್ದು, ಯಾಕೆ ಕುತ್ಕೊಂಡು ಮಾತಾಡ ಏನು ಕುತ್ಕೊಂಡು ಮಾತಾಡೋದು
ಇನ್ನೊಂದು ಏನು ಮಾಡ್ತಾರೆ, ರೈತರ ಜಾಗ ತೊಗೊಂಡ್ಬಿಡ್ತವ್ರೆ, ರೈತರ ಜಾಗ ಕಬ್ಜಾ ಮಾಡಿಬಿಡ್ತವ್ರೆ. ರೈತರು ಅನ್ನದಾತರು, ಅನ್ನ ಕೊಡ್ತಾರೆ ಅನ್ನದಾತರು, ಅವ್ರು ತೊಂದರೆ ಕೊಡೋದು ನಾವಾ? ಕಾಂಗ್ರೆಸ್ ಪಕ್ಷನ? ಯಾವ ಕಾರಣಕ್ಕೂ ಇಲ್ಲ, ಯಾವ ಕಾರಣಕ್ಕೂ ಇಲ್ಲ. ನಾವು ಲೀಗಲ್ ಕೊಡಿ. ನೀವು ಹೇಳ್ತಾ ಇದ್ದೀರಾ ಇಪ್ಪತ್ತೊಂದು ಸಾವಿರ ಅಂತ ಮನೆ ಸದಾ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದೀರ ತಾವು, ಇಪ್ಪತ್ತೊಂದು ಸಾವಿರ ಎಕರೆ ವಕ್ಫ್ ಬೋರ್ಡ್ ಅವ್ರು ತೊಗೊಂಡಿದ್ದಾರಂತ. ಹಾಗೆ ಸ್ವಾಮಿ ದಾಖಲೆ ಕೊಡಿ ಸ್ವಾಮಿ, ನಾನಿದ್ದೀನಿಲ್ಲ ಮಂತ್ರಿ, ನಾನು ಇಲ್ಲೇ ಇದ್ದೀನಿಲ್ಲ, ಒಂದು ಉದಾಹರಣೆ ತೋರಿಸಿ ನನಗೆ. ಯಾವ್ದನ ರೈತರ ಜಾಗ ತೊಗೊಂಡಿರೋದು ಒಂದು ಉದಾಹರಣೆ ದಾಖಲೆ ಸಮೇತ ಕೊಡಿ, ಇಂಥವ್ರು ಇತ್ತು, ಇಂಥವ್ರಾಯಿತು. ಆಮೇಲೆ ಇವ್ರು ಹೇಳಿದ್ರು, ಪೂಜಾರವರು ಒಂದು ಭಾಳ ಚೆನ್ನಾಗಿ ಮಾತು ಹೇಳಿದ್ರು. ಯಾವುದೋ ಎಂಟುನೂರ ಒಂಬತ್ತು ನಗರ ಯಾವ ಗ್ರಾಮದಲ್ಲಿ ಹ್ಞೂ ಯಾವುದೋ ಗ್ರಾಮದಲ್ಲಿ ಎಂಟುನೂರ ಇಪ್ಪತ್ತೆಂಟು ಎಕರೆನೋ ವಫ್ ಅಂತ ಎಲ್ಲೋ ಶ ಬರ್ತಾ ಇದೆ ಅಂತ ಆಯಿತು, ವಫ್ ಅಂತ ಬರ್ತಾ ಇದೆ ಅಂತ. ಯಾವಾಗ ಆಗಿದ್ದದು? ನನ್ನ ಕಾಲದಲ್ಲಿ ಆಯಿತಾ? ಮತ್ತೆ ಕೇ ನೋಡ್ಕೊಳ್ಳಿ, ಚೆಕ್ ಮಾಡಿ ಅದು. ಒಂದು ನಿಮಿಷ ಪೂಜಾರ್ ಸರ್, ಪೂಜಾರ್ ಸರ್ ಒಂದು ನಿಮಿಷ, ಇದು ಚೆಕ್ ಮಾಡ್ಕೊಳ್ಬೇಕು.
ಬೇಡ ಬೇಡ, ಯಾರು ಮಾತಾಡಬೇಡ್ರಿ, ನಿಮ್ಮ ಈ ಕಡೆ ಮಾತಾಡ್ರಿ.
ಇನ್ನು ಈಗ ಇಲ್ಲ ಹೇಳಿದ್ರಲ್ಲ, ಈಗ ನಮ್ಮ ಅವಧಿದಲ್ಲಿ ನಾನು ವಫ್ ಅದಾಲತ್ ಮೇಲೆ ಆಯಿತಾ, ಹಿಂದೆಯಿಂದ ಮಾಡ್ಕೊಂಡು ಬರ್ತಾರೆ ಸಭೆ. ನಾನು ಹೇಳಿಲ್ವಾ, ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಚಿಲ್ಲರೆ ಜಾಗ ವಫ್ ಆಸ್ತಿ ದಾನಿಗಳು ದಾನ ಮಾಡಿರೋದು, ಅದ್ರಲ್ಲಿ ಉಳ್ಕೊಂಡಿರೋದೇ ಇಪ್ಪತ್ತು ಸಾವಿರ ಎಕರೆ. ನಾನಿದು ವಫ್ ಅದಾಲತ್ ಮಾಡಿಬಿಟ್ಟು ಈ ಪ್ರೈವೇಟ್ ಎನ್ಕ್ರೋಚ್ಮೆಂಟ್ ಯಾರಿದಾರಲ್ಲ ಅವ್ರನ್ನ ತೆಗೆಯಕ್ಕೆ ಕೊಟ್ಟಿದ್ದು ನಾನು. ಯಾವ ರೈತರ ತೊಂದರೆ ಕೊಡೋಕ್ಕಿಲ್ಲ, ಯಾವ ದೇವಸ್ಥಾನನೂ ಮುಟ್ಟಂಗಿಲ್ಲ ನಾವು. ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಬೇಕು. ಅದ್ರ ಜೊತೆ ತಿಪ್ಪೇಸ್ವಾಮಿಯವರು ಭಾಳ ಇನ್ನೊಂದು ಚೆನ್ನಾಗಿ ಒಳ್ಳೆ ಮಾತನ್ನಂದರು, ಕಾಂಪ್ಲೆಕ್ಸ್ಗಳು ಕಟ್ಬಿಟ್ಟವ್ರೆ. ಅದೇ ಇದು ವಫ್ ಆಸ್ತಿ ಎನ್ಕ್ರೋಚ್ಮೆಂಟ್ ಇದೆಯಲ್ಲ, ಹದಿನೇಳು ಸಾವಿರ ಎಕರೆ ಏನು ವಫ್ ವಫ್ ಪ್ರಾಪರ್ಟಿ ಅಂತ ಎನ್ಕ್ರೋಚ್ಮೆಂಟ್ ಇದೆ ಅಂತ ಹೇಳ್ದಲ್ಲ, ಅದಲ್ಲಿರೋದು ವಫ್ ವರ್ಸ್ ಮುಸ್ಲಿಮೇ ತೊಂಬತ್ತೈದು ಪರ್ಸೆಂಟ್. ಅಧ್ಯಕ್ಷರೇ, ತೊಂಬತ್ತೈದು ಪರ್ಸೆಂಟ್ ಇರೋದು ಎನ್ಕ್ರೋಚ್ಮೆಂಟ್ ಇರೋದು ಮುಸಲ್ಮಾನ್ದೇ. ವಕ್ಫ್ ಬೋರ್ಡ್ ವರ್ಸ್ ಮುಸ್ಲಿಂ ಎಲ್ಲೋ ಒಂದು ಐದು ಪರ್ಸೆಂಟ್, ಐದು ಪರ್ಸೆಂಟು ಇಲ್ಲ ಅಂತೀನಿ ನಾನು, ಐದು ಪರ್ಸೆಂಟು ಇಲ್ಲ, ಭಾಳ ಸಣ್ಣ ಇದಲ್ಲಿದೆ. ಡಿಸ್ಪ್ಯೂಟ್ ಇರೋದು ವಫ್ ವರ್ಸ್ ಮುಸಲ್ಮಾನ್. ಕಟ್ಬಿಟ್ಟವ್ರೆ. ಈಗ ಆಸ್ತಿ ದಾನಿಗಳು ಏನು ದಾನ ಮಾಡ್ತಾರೆ? ಅವ್ರ ಮಕ್ಕಳು ಇಲ್ವಾ, ಅವ್ರ ಹೆಂಡತಿ ಮಕ್ಕಳು ಇಲ್ವಾ, ಅವ್ರ ಕಡೆ ಸಂಬಂಧ ರಿಲೇಷನ್ಗಳು ಇಲ್ವಾ? ಅದು ಬಿಟ್ಟು ಏನಕ್ಕೆ ದಾನ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ದಾನ ಮಾಡಿದರು. ಅವ್ರ ಕುಟುಂಬದಲ್ಲಿ ಯಾರಿಗಾನ ಕೊಡ್ಕೊಂಡು ಬರ್ತಾರೆ, ಅವ್ರ ಹೆಂಡತಿ ಕಡೆಯವ್ರು ಇರ್ತಾರೆ, ತಂದೆಯವ್ರ ಕಡೆಯವ್ರು ಇರ್ತಾರೆ, ತಾಯಿ ಕಡೆಯವ್ರು ಇರ್ತಾರೆ. ಅದು ಬಿಟ್ಟು ಯಾರಿಗೆ ದಾನ ಮಾಡ್ತಾರೆ? ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ಮಾಡ್ತಾರೆ. ಈಗ ಮುಜರಾಯದಲ್ಲಿ ಮುಜರಾಯದಲ್ಲಿ ಎಷ್ಟು ಎಷ್ಟು ಎಕರೆ ಇದೆ? ಮೂವತ್ತಾರು ಸಾವಿರ ಎನ್ಕ್ರೋಚ್ಮೆಂಟ್ ಎಷ್ಟಾಗಿದೆ ಮಾಹಿತಿ ಇದೆಯಾ ತಮ್ಮ ತಾವು ಯಾರಿಗಾನ? ಇಷ್ಟೆಲ್ಲ ಮಾತಾಡ್ತೀರಲ್ಲ, ಮುಜರಾದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಮಾಹಿತಿ ಇದೆಯಾ? ಎಂಟುನೂರ ನಲ್ವತ್ತು ಎಕರೆ ಚಿಲ್ಲರೆ ಎನ್ಕ್ರೋಚ್ಮೆಂಟ್ ಆಗಿದೆ ಮುಜ್ರಾದಲ್ಲೂ. ಮುಜ್ರೆ ಅಂದ್ರೇನು? ದೇವರ ಆಸ್ತಿ ಅಂತೀವಿ. ವಫ್ ಅಂದ್ರೆ ಏನು ಆಸ್ತಿ? ಅದು ದೇವರಂದ್ರೆ ನಾವು ಅಲ್ಲ ಅಂತೀವಿ. ಯಾರ ಆಸ್ತಿ ಅದು? ಮುಜ್ರಾಗ ಏನಂತೀವಿ ನಾವು?
ದೇವರ ಆಸ್ತಿ ಅಂತೀವಲ್ಲ, ದಾನ ಮಾಡಿ ಅದು ದಾನ ಮಾಡಿರೋ ದಾನಿಗಳು. ಮುಜರಾಯಿ ಅಂದರೆ ಅಲ್ಲಿ ದೇವರ ಆಸ್ತಿ ಅಂತೀವಿ ನಾವು, ಅಲ್ಲನ ಆಸ್ತಿ ಅಂತೀವಿ, ಎರಡೂ ಒಂದೇ ತಾನೇ. ಈ ಥರ ದಾನಿಗಳು ದಾನ ಮಾಡಿರೋದು. ಆ ಹಿನ್ನೆಲೆಯಲ್ಲಿ ನಾನು ವಕ್ಫ್ ಅದಾಲತ್ ಮಾಡಿರೋದು, ಅದು ಬಿಟ್ಟು ಬೇರೆ ನಾನು ಇದ್ದಿಲ್ಲ. ಆಮೇಲೆ ನಿಮ್ಮ ಕಾಲದಲ್ಲಿ ಹೇಳಿದ್ದೀನಿ ನಾನು. ಅದಾದಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, ಆಯ್ತಪ್ಪ, ಇಷ್ಟೆಲ್ಲ ಮಾತಾಡ್ತಾರಿಲ್ಲ ಇವರು. ನೋಟಿಸ್ಗಳು ನಾಲ್ಕು ಒಂದು ಎರಡು ಸಾವಿರದ ಹತ್ತಲ್ಲಿ ಇವ್ರು ಹೇಳಿ ಉಮಾಶ್ರೀ ಹೇಳಿದರೆ ರಿಪೀಟ್ ಮಾಡೋಕೆ ಹೋಗಲ್ಲ, ಏನಂತ ತಿರ್ಗಾ ನಾನು ರಿಪೀಟ್ ಮಾಡೋಕೆ ಹೋಗಲ್ಲ ಅದು. ಅದಾದಮೇಲೆ ಟೋಟಲ್ ಎಂಟು ನೋಟಿಸ್ ಬಿ ಜೆ ಪಿ ಸರ್ಕಾರದಲ್ಲಿ, ಬಿ ಜೆ ಪಿ ಅವಧಿಯಲ್ಲಿ ನಾಲ್ಕು ವರ್ಷದಲ್ಲಿ ಆರು ನೋಟಿಸ್ಗಳು ಕೊಡ್ತಾರೆ. ಏನೇನು ಅದು ಒಂದು ಎರಡು ಸಾವಿರದ ಹತ್ತಲ್ಲಿ ಉಮಾಶ್ರೀ ಅವರು ಹೇಳೋ ಅದ್ರ ಬಗ್ಗೆ ಹೇಳಲ್ಲ. ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಹತ್ತಲ್ಲಿ ಸರ್ಕಾರದಿಂದ ಆದೇಶ ಕಾಪಿ ಇದೆ. ನಾನು ಬಾಯಿ ಮಾತು ಹೇಳ್ತಾರೆ, ಬರ್ಕೊಂಡು ಹೇಳ್ತಾ ಇಲ್ಲ, ಇದು ಕೊಡ್ತೀನಿ ಎಲ್ಲ. ರಿಪ್ಲೈ ಮಾಡುವಾಗ ಮನೆ ಕೃಷ್ಣ ಬೈರೇಗೌಡರು ರಿಪ್ಲೈ ಮಾಡ್ತಾರೆ, ಎಲ್ಲರಿಗೂ ಒಂದೊಂದು ಕಾಪಿನೂ ಕೊಡ್ತೀನಿ ನಾನು. ಬರೀ ಮಾಯಿ ಬಾಯಿ ಮಾತು ಹೇಳ್ತಾ ಇಲ್ಲ ನಾನು, ದಾಖಲೆ ಸಮೇತ ಹೇಳ್ತಾ ಇರೋದು. ದಾಖಲೆ ಸಮೇತ ನೋಡಿ ಆದೇಶ ಕಾಪಿ ಇದೆ. ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಹತ್ತಲ್ಲಿ ಸರ್ಕಾರದಿಂದ ಆದೇಶ ಮಾಡ್ತಾರೆ. ಏನಂತ? Direction issue to the chief secretaries, direction direction to the all D C, S P, A C, take step for removal encroachment of Waqf property and make khata. ಏನು ಹೇಳ್ತೀರಿ ಸ್ವಾಮಿ? ಹಾಂ, ನಾವೇನು ಮಾಡಿರೋದು? ನಾವೇನು ಮಾಡಿರೋದು?
ಏ ಕೇಶವ್, ಏಯ್ ಕೇಶ್, ಏ ಜಮೀರ್, ಜಮೀರ್,
ನಾವು ಅದೇ ಮಾ ಕೇಳ್ರಿ ಸ್ವಾಮಿ, ಕೇಳ್ರಿ. ಆಯಿತು, ಇದೊಂದು ಒಂದು ನಿಮಿಷ ಕೇಳ್ರಿ. ಯಾರು ಮಾಡಿರೋದು? ಸರ್ಕಾರ ಆದೇಶ ಯಾರು ಮಾಡಿರೋದು ಅದು?
ನಾವು ಮಾಡಿದಾಗ ಜನ ಯಾಕೆ
ಏ
ಆಯಿತು, ಒಂದು ನಿಮಿಷ ನೋಡಿ.
ಒಪ್ಕೊಂಡ್ರು?
ಕೇಶವ್,
ಅದಾದಮೇಲೆ ಸ್ವಾಮಿ,
ನೀವು ಮಾಡಿದಾಗ ಯಾಕೆ ಮೈ ಮೇಲೆ ಬಿದ್ರು?
ಕೇಶವ್,
ಅದಾದಮೇಲೆ ತಿರ್ಗಾ ಎರಡು ನಾಲ್ಕು ಎರಡು ಸಾವಿರದ ಹನ್ನೊಂದಲ್ಲಿ ಏ ಆಯಿತು, ಎರಡು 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 ನಾಲ್ಕು ಎರಡು ಸಾವಿರದ ಹನ್ನೊಂದಲ್ಲಿ ಇನ್ನೊಂದು ಸರ್ಕಾರದಿಂದ ಆದೇಶ ಹೊರಡ್ತಾರೆ.
ಜಮೀ ಈ ಕಡೆ ಜಮೀರ್ ಈ ಕಡೆ ಮಾತಾಡಿ.
ನೋಟಿಸ್ ಅದು notice issue by regional commissioner Gulbarga division, direction to Gulbarga D C to tahsildar, ಎಲ್ಲ ವಕ್ಫ್ ಪ್ರಾಪರ್ಟೀಸ್ಗೆ ಪ್ರೊಟೆಕ್ಷನ್ ಕೊಡಬೇಕು, ಖಾತಾಗಳು ಮಾಡಬೇಕಂತ ಆದೇಶ ಮಾಡ್ತಾರೆ.
ಏಯ್ ಏ ಕುತ್ಕೊಳ, ಕುತ್ಕೊಳ್ಳೋದು ಮಾತಾಡ.
ಇಲ್ರಿ ಪದ್ಧತಿ ನಾನು ಹೇಳ್ತಾ ಇರೋದು.
ಹೇಳಿ ನೋಡಿ, ನಾ
ಸಭಾಪತಿಗಳು ಒಂದ್ ನಿಮಿಷ ಒಂದ್
ಇದು
ಹೇಳ್ತ ನೋಡಿ, ನಾ ಇದನ್ನ
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಮುಸಲ್ಮಾನ್ ಕೇಳಿಲ್ಲ, ಒಂದು
ನೋಡಿ ಇವರೇ
ಅಣ್ಣ
ಕೂತ್ಕೊಳ್ಳಪ್ಪ, ನೀವು ಮಾತಾಡುವಾಗ ಮಾತಾಡ್ರಿ,
ಅವರೇ
ಅಣ್ಣ ಒಂದ್ ನಿಮಿಷ
ನಾನು ಈಲ್ಡಾಗಲ್ಲ,
ಇಲ್ಲ ಇಲ್ಲ.
ಮಾಡಿರೋ ತಪ್ಪು ಸರಿ ಅನ್ನೋದು ಸರಿ ಇಲ್ಲ.
ನಾನು ಈಲ್ಡಾಗಲ್ಲ, ಮಾತಾಡುವಾಗ ಮಾತಾಡಿ, ನಾನು ಈಲ್ಡಾಗಲ್ಲ.
ಏ ಕೇಶವ್, ಏ ಕೇಶವ್,
ಮಾಡಿರೋ ತಪ್ಪು ತಪ್ಪೇ, ಯಾರು ಮಾಡಿದ್ರು
ನೀವು ಮಾತಾಡುವಾಗ ನಾನು ಮಾತಾಡ್ದ,
ಏ ಕೇಶವ್, ಏನದ?
ನೀವು ಮಾಡಿದ್ರು ತಪ್ಪೇ, ಯಾರು
ನೀವು ಮಾತಾಡುವಾಗ ಮಾತಾಡ್ದ ನಾನು,
ಏ
ಮಾಡಿದ್ರು ತಪ್ಪೇ.
ನೀವು ಮಾತಾಡುವಾಗ ಮಾತಾಡ್ದ ನಾನು, ನಾನು
ಏ ಕೇಶವ್,
ಇವಾಗ ಸಮಯ.
ಈಲ್ಡಾಗಲ್ಲ, ನಾನು ಈಲ್ಡಾಗಲ್ಲ, ನಾನು ಈಲ್ಡಾಗಲ್ಲ.
ಸಭಾನಾಯಕರು ಇವರೇ, ಚಲವಾದಿ ನಾರಾಯಣಸ್ವಾಮಿ, ಒಂದು ಚಲೋ ನಾರಾಯಣಸ್ವಾಮಿ, ಚಲೋ ನಾರಾಯಣಸ್ವಾಮಿ ಅವರೇ,
ಅಣ್ಣ ಒಂದ್ ನಿಮಿಷ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ
ಹಾಂ ಸರ್, ಹಾಂ.
ರೀ ವಿರೋಧ ಪಕ್ಷ ನಾಯಕರೇ, ಒಂದು ನಿಮಿಷ ಆಯ್ತು.
ಒಂದ್ ನಿಮಿಷ.
ಕೇಶವ್ ವಾರ್ನಿಂಗ್ ಕೊಡ್ತೀನಿ ನಾನು, ಹಗಲೇ ಅದನ್ನ ಮತ್ತೆ ಬೇರೆ ಆಗ್ತದೆ ಪರಿಸ್ಥಿತಿ. ಹುಡುಗಾಟಿಕೆ ಮಾಡ್ತೇನೆ, ಎದಕ್ಕೆ ಮಾತಾಡಿ ಕೇಳಿ ಮಾತಾಡಿ, ಪರ್ಮಿಷನ್ ತೊಗೊಂಡು ಮಾತಾಡಿ, ಪರ್ಮಿಷನ್ ತೊಗೊಂಡು ಮಾತಾಡಿ, ಪರ್ಮಿಷನ್ ತೊಗೊಂಡು ಮಾತಾಡಿ.
ಅವಕಾಶ ಕೊಡ್ಲಿಲ್ಲ. ನಾನ್ ಕೈ ಎತ್ತಿದ್ದೆ, ನೀವು ಅವಕಾಶ ಕೊಡ್ಲೇ ಇಲ್ಲ. ಮಾತಾಡಿದ್ರೆ ಎಲ್ಲ ಸರಿ ಸರಿ ಮಾಡ್ತಾ ಇದ್ದೆ.
ಇಲ್ಲ ನೀನು ಇದೆಲ್ಲ ಇದು ಹತ್ತಬೇಡ ನನ್ನ ಮುಂದೆ, ಹುಡುಗಾಟಿಕೆ ಮಾಡ್ತೇನೆ ಇಲ್ಲಿ. ಏನು ಮಾಡ ಮರ್ಯಾದೆ ಇಲ್ಲ ಅದಕ್ಕೆ.
ಈಗ ನಮ್ಮದು ಅದರ ಪ್ರಶ್ನೆ ಇಲ್ಲ. ನೀವು ಖಾತಾನೆ ಮಾಡಿಸಿ, ಏನು ಒರಿಜಿನಲ್ ಮೊದಲು ಇತ್ತು ಅದನ್ನು ನೀವು ಖಾತಾ ಮಾಡಿಸಿ. ಸರ್ಕಾರ ಬಿಜೆಪಿ ಮಾಡಿರಲಿ, ಕಾಂಗ್ರೆಸ್ ಮಾಡಿರಲಿ, ಇದನ್ನು ತಪ್ಪು ಅಂತ ನಾವು ಹೇಳ್ತಾ ಇಲ್ಲ. ಯಾವ ಅವಧಿಯಲ್ಲಿ ನೋಟಿಸ್ ಬಂದದೆ ಅದು ನಮ್ಮ ಸಮಸ್ಯೆ ಅಲ್ಲ. ಬಟ್ ಸಾರಾಸಗಟಾಗಿ ಈ ಒಂದೆರಡು ವರ್ಷಗಳಲ್ಲಿ ಇಷ್ಟೊಂದು ಜನರಿಗೆ ಇದು ನೋಟಿಸ್ ಬಂದಿಲ್ಲ, ಎಲ್ಲ ಅವರ ಪಾಣಿಗಳಲ್ಲಿ ನಮೂದಾಗಿದೆಯಲ್ಲ ಕಾಲಮ್ ಲೆವೆನ್ನು, ಇದು ಸಮಸ್ಯೆಯನ್ನು ಕ್ರಿಯೇಟ್ ಮಾಡಿರೋದು. ಇದರಿಂದನೇ ಆತಂಕ ಪ್ರಾರಂಭ ಆಗಿದ್ದು. ಆ ಕಾರಣದಿಂದ ಯಾಕೆ ಈ ರೀತಿ ಆಯಿತು, ಅದಕ್ಕೆ ಮೂಲಕ್ಕೆ ಹೋಗಿ ಅದನ್ನು ಚೆಕ್ ಮಾಡಬೇಕಲ್ಲ, ಅದನ್ನು ಮಾಡಲಿಲ್ಲ ಅನ್ನೋದೇ ನಮ್ಮ ಪ್ರಶ್ನೆ. ಈಗ.